ನಾರಾಯಣ ಎನ್ ನಮಸ್ಕಾರ, ನಮಸ್ಕಾರ. ಸಂಜಯ್ ಗೌಡ ನಮಸ್ಕಾರ, ಸಂಜಯ್ ಗೌಡ. ನಾರಾಯಣ ಅವರೇ ನಮಸ್ಕಾರ. ನಾವು ಜಗ್ಗು ಉಮ್ಮರಿಗೆ ನಮಸ್ಕಾರ. ಯಥಾ ಪ್ರಕಾರವಾಗಿ ಜ್ಞಾನ ಸಿಂಧುವನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ. ನಿಜ ಬೋಧೆ, ನಿಜ ಬೋಧೆ. ಸ್ನೇಹಿತರೆ, ಇವತ್ತು ಸಮಾಜದಲ್ಲಿ ಧರ್ಮದ ಹೆಸರಿನಲ್ಲಿ ಯಾಕೆ ಈ ಬಡಿದಾಟಗಳಾಗ್ತಾ ಇದ್ದಾವೆ? ಯಾಕೆ ಈ ಕಾವಿ ಬಟ್ಟೆ ಹಾಕ್ಕೊಂಡವರಿಂದ ಸಮಾಜ ಒಡೆದು ಹೋಗ್ತಾ ಇದೆ? ಮೂಲ ಕಾರಣ ಏನು? ನಮ್ಮ ಭಾರತೀಯ ಪರಂಪರೆ ಈ ಸನ್ಯಾಸಿ ಪರಂಪರೆಯ ಅಂತ ಕೇಳುತ್ತಾ ಹೋದಾಗ, ನಮ್ಮ ಭಾರತೀಯ ಪರಂಪರೆ ಇದು ಸನ್ಯಾಸಿ ಪರಂಪರೆಯ ರಾಷ್ಟ್ರ ಭಾರತ ಅಲ್ಲ. ಭಾರತ ಋಷಿ ಪರಂಪರೆಯ ರಾಷ್ಟ್ರ. ಇದನ್ನು ಎಲ್ಲರೂ ತಿಳ್ಕೋಬೇಕು. ಭಾರತ ಋಷಿ ಪರಂಪರೆಯ ರಾಷ್ಟ್ರ, ಸನ್ಯಾಸಿ ಪರಂಪರೆಯ ರಾಷ್ಟ್ರ ಅಲ್ಲ. ಎಲ್ಲರೂ ಸನ್ಯಾಸಿ ಆಗ್ಬೇಕೆಂಬುದೇನಿಲ್ಲ. ಹಿಂದೆ ಸನ್ಯಾಸಿ ಆದರೆ ಶಿಕ್ಷೆ ಆಗ್ತಿತ್ತು ರಾಜರ ಕಾಲದಲ್ಲಿ. ಹಿಂದೆ ಸನ್ಯಾಸವನ್ನು ಸ್ವೀಕಾರ ಮಾಡಬೇಕಾದ್ರೆ ಅದು ರಾಜರಿಂದ ಪರ್ಮಿಷನ್ ಬೇಕಾಗಿತ್ತು, ಅವರ ಕುಟುಂಬದ ಸಮ್ಮತಿ ಬೇಕಾಗಿತ್ತು. ಅಂದರೆ ಮಾತ್ರ ಸನ್ಯಾಸಿ ಆಗಕ್ಕೆ ಅನುಮತಿ ಇತ್ತು. ಇಲ್ಲದೇ ಇದ್ದರೆ ಅಂಥವ್ರನ್ನ ಎಳ್ಕೊಂಡೋಗಿ ಜೈಲಿಗೆ ಹಾಕ್ತಾ ಇದ್ರು, ಶಿಕ್ಷೆಗೆ ಗುರಿಪಡಿಸ್ತಾ ಇದ್ರು. ಯಾಕೆ ಗೊತ್ತಾ? ಸನ್ಯಾಸ ಅಂದರೆ, ನಿಜವಾಗಿ ಸನ್ಯಾಸ ಅಂದರೆ ಪರಿಪೂರ್ಣ ತ್ಯಾಗ. ಈಗ ಸತ್ತ ಮೇಲೆ ತಿಥಿ ಅಂತಾರೆ. ಸನ್ಯಾಸಿ ಆದವನು ತನಗೆ ತಾನೇ ಪಿಂಡ ಬಿಟ್ಕೊಂಡ್ಬಿಟ್ಟಿರ್ತಾನೆ. ಹಾಗಾಗಿ ಅವನು ಅವ್ರ ಕುಟುಂಬಕ್ಕಾಗಲಿ ಅವರು ಇದಕ್ಕೆ ಸಂಬಂಧ ಇರುವಾಗಿಲ್ಲ. ಸನ್ಯಾಸಿ ಆದವನು ಅವನು ಸಮಾಜದ ವ್ಯಕ್ತಿಯಾಗಿರ್ತಾನೆ. ಅವನು ಇಡೀ ಸಮಾಜದ ಇಡೀ ಸಮಾಜ ಅವನಿಗೊಂದು ಕುಟುಂಬ ಆಗಿರುತ್ತೆ. ಸಮಾಜದಲ್ಲೂ ಎಲ್ಲ ಜಾತಿ ಎಲ್ಲ ಧರ್ಮದವರು ಕೂಡ ಅಣ್ಣ ತಮ್ಮಂದಿರು ತಂದೆ ತಾಯಿಗಳಾಗಿರ್ತಾರೆ. ಈ ರೀತಿಯ ಭಾವನೆಗಳು ಸನ್ಯಾಸಿಯವನಿಗೆ ಇರಬೇಕಾಗುತ್ತೆ. ಇವತ್ತಿನ ಕಾವಿ ಧರಿಸಿದ ಸನ್ಯಾಸಿಗಳನ್ನು ನೋಡ್ತಾ ಇದ್ದರೆ ಈ ರೀತಿ ಭಾವನೆಗಳು ಅವರಲ್ಲಿ ಇಲ್ಲ. ಕೇವಲ ಕೆಲವೇ ಒಂದು ಜಾತಿ, ಕೆಲವೇ ಒಂದು ಪಂಥ, ಕೆಲವೇ ಒಂದು ಮತಕ್ಕೆ, ಕೆಲವೇ ಪಂಥಗಳಿಗೆ ಅವರು ಸೀಮಿತ ಆಗಿ ಕುಂತ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ಆ ಕಾವಿ ಎಂಬ ಬಟ್ಟೆಗೆ ಅವರು, ಕಾವಿ ಬಟ್ಟೆಗೆ ಅವರು ಆ ಹೆಸರನ್ನು ಕೆಡಿಸ್ತಾ ಇದ್ದಾರೆ. ಕಾವಿ, ನಿಜವಾದ ಕಾವಿಯ ಹೆಸರನ್ನು ಕೆಡಿಸ್ತಾ ಇದ್ದಾರೆ. ಅನೇಕ ಜನ ಕಾವಿ ಹಾಕಿದಂಥ ಸಾಧುಗಳು ಅವರ ಕುಟುಂಬದ ಸಂಪರ್ಕದಲ್ಲಿದ್ದಾರೆ. ಅವರ ಕುಟುಂಬದವ್ರಿಗೆ, ಅವರ ಬಂಧು ಬಳಗದವ್ರನ್ನೇ ನಾವು ತಮ್ಮ ಮಠದಲ್ಲಿ ಕುಂದಿಸ್ಕೊಂಡ್ಬಿಟ್ಟಿರ್ತಾರೆ. ಅವರೇ ಅಧಿಕಾರ ನಡೆಸಿರ್ತಾರೆ, ಅವರೇ ಸರ್ವಸ್ವ ನೋಡ್ತಾ ಇರ್ತಾರೆ. ಈ ರೀತಿ ಮಠಗಳನ್ನು ನಾವು ನಮ್ಮ ಕರ್ನಾಟಕದಲ್ಲಿ ಅಲ್ಲ, ಈ ಭಾರತದಲ್ಲೇ ಕಾಣ್ತಾ ಇದ್ದೇವೆ. ನಿಜವಾಗಿಯೂ ಕಾವಿ ಬಟ್ಟೆ ಹಾಕೊಂಡು ಸನ್ಯಾಸಿ ಆಗಬೇಕಾದವನಿಗೆ ಮೌಲ್ಯಗಳು ಬೇಕು. ಅವನು ತಪಸ್ಸಿರಬೇಕು, ಅವನಲ್ಲಿ ಜ್ಞಾನ ಇರಬೇಕು, ಅವನಲ್ಲಿ ವಿವೇಕ ಇರಬೇಕು. ಅವನು ಜಗತ್ತನ್ನು ಉದ್ಧಾರ ಮಾಡುವುದಕ್ಕೆ ಅವನು ಬಂದಿರಬೇಕು. ಅಂಥವನು ಕಾವಿ ಹಾಕ್ಯಬೇಕು. ಇಲ್ಲ, ನನ್ನ ಕುಟುಂಬದ ಜೊತೆಗಿರ್ತೀನಿ, ನನ್ನ ಜಾತಿ ಜೊತೆಗಿರ್ತೀನಿ, ನನ್ನ ಸಂಬಂಧಿಕರ ಜೊತೆಗಿರ್ತೀನಿ, ನಮ್ಮ ಪರಂಪರೆ ಜೊತೆ, ನಮ್ಮ ಈ ಸಹೋದರ ಸಹೋದರಿಯರು ಎಲ್ಲರ ಜೊತೆಗೆ ನಾನು ಇರ್ತೀನಿ, ನಾನು ಬಿಟ್ಕೊಡೋದಿಲ್ಲ, ನಾನು ಜಾತಿಯಿಂದ ಹೊರಗಡೆ ಬರೋದಿಲ್ಲ ಅನ್ನೋದಾದರೆ ಕಾವಿ ಹಾಕ್ಯಣಕ್ಕೆ ಹೋಗಬಾರ್ದು. ಇವತ್ತು ನೋಡಬೇಕು, ಕಾವಿ ಹಾಕ್ಕೊಂಡು ರಾಜಕೀಯ ಮಾಡ್ತಾರೆ, ಕಾವಿ ಹಾಕೊಂಡಿರ್ತಾರೆ, ರಾಜಕೀಯ ಮಾಡಕ್ಕೆ ಹೊಡೆಯಾಡ್ತಾರೆ. ಇದೆಲ್ಲ ಯಾಕೆ ಬೇಕು ಸನ್ಯಾಸಿ ಆದವನಿಗೆ? ವಾಸ್ತವವಾಗಿ ಸನ್ಯಾಸಿ ಅಂದರೆ ಯಾರು ಇಲ್ಲಿ? ಈಶ್ವರ ತತ್ವವನ್ನು ಜಗತ್ತಿಗೆ ಸಾರಲಿಕ್ಕೆ ಬಂದವರು ಅವರು. ಶಿವತತ್ವವನ್ನು ಜನಮನದಲ್ಲಿ ಬಿತ್ತಲಿಕ್ಕೆ ಬಂದವರು. ಅವರಲ್ಲಿ ಧರ್ಮವನ್ನು ಜಾಗೃತಿ ಮಾಡಬೇಕು, ಜ್ಞಾನವನ್ನು ಕೊಡಬೇಕು, ಆತ್ಮಜ್ಞಾನವನ್ನು ಕೊಡಬೇಕು, ಯೋಗವನ್ನು ಕೊಡಬೇಕು. ಅಷ್ಟೇ ಅವರ ಕೆಲಸ. ಅವರು ಭಿಕ್ಷೆಯಿಂದ ಜೀವನ ಮಾಡಬೇಕು, ಭಿಕ್ಷೆ ಎತ್ಕೊಂಡು ಜೀವನ ಮಾಡಬೇಕು. ಸ್ವಂತದ್ದೇನು ಇಟ್ಕೊಳಂಗಿಲ್ಲ ಅವರು. ಸ್ವಂತ ತನ್ನ ಹೆಸರಲ್ಲಿ ಏನೂ ಇಟ್ಕೊಳಂಗಿಲ್ಲ, ತನ್ನ ಹೆಸರಲ್ಲಿ ಏನೂ ಇರೋಂಗಿಲ್ಲ. ಏನು ಅಂದರೆ ಏನು ತ್ಯಾಗ, ಸನ್ಯಾಸ. ಸನ್ಯಾಸ ಅಂದ್ರೆ ಏನು? ತ್ಯಾಗ. ಏನು ತ್ಯಾಗ? ಸರ್ವಸ್ವ ತ್ಯಾಗ, ಅಂತರಂಗ ತ್ಯಾಗ, ಬಹಿರಂಗ ತ್ಯಾಗ, ಎಲ್ಲ ತ್ಯಾಗ ಆಗಿರಬೇಕು. ಬಹಳ ನಿಯಮಗಳದಾವ ಸನ್ಯಾಸಿ ಆಗೋದಂದ್ರೆ. ಆ ತ್ಯಾಗ, ಆ ರೀತಿ ತ್ಯಾಗ ಇದ್ರೆ ಸನ್ಯಾಸಿ.
ವಿವೇಕರ ಒಂದು ಹಾಡು ಹೇಳ್ತಾರೆ, ಏಳು ಮೇಲೆ ಏಳು ಸಾಡುವೆ ಆಡು ತ್ಯಾಗಿಯ ಹಾಡನು, ಆಡಿ ನಿಂದೆಂದೆಚ್ಚರಿಸು ಈ ಮಲಗಿಯ ಈ ನಮ್ಮ ನಾಡನು. ಅಂದರೆ ಇದು ಸತ್ತು ಬಿದ್ದಿದೆಯಲ್ಲ, ಇದನ್ನು ಜಾಗೃತ ಮಾಡು, ತ್ಯಾಗಿಯಾದವನೇ ಎದ್ದೇಳು, ಜಾಗೃತನಾಗು. ತ್ಯಾಗಿ, ಅವನು ತ್ಯಾಗಿಯಾಗಿರಬೇಕು, ಸರ್ವಸ್ವ ತ್ಯಾಗ ಮಾಡಿರಬೇಕು, ಅಂಥವನು ನಿಜವಾದ ಸನ್ಯಾಸಿ ಆಗ್ತಾನೆ. ಇವತ್ತದು ಎಲ್ಲಿದೆ? ಸಮಾಜ ಎಲ್ಲ ಉಲ್ಟಾ ಹೊಡ್ಕೊಂಡು ಹೋಗಿಬಿಟ್ಟಿದೆ. ಈಗ ನೀವು ಜ್ಞಾನ ಸಿಂಧು ಅಧ್ಯಯನವನ್ನು ಪ್ರತಿನಿತ್ಯ ಕೇಳ್ತಾ ಇದ್ದೀರಾ. ಏನು ಹೇಳ್ತಾ ಇದೆ ಜ್ಞಾನ ಸಿಂಧು ಅಲ್ವಾ? ಏನು ಹೇಳ್ತಾ ಇದೆ? ಇದನ್ನು ಅರ್ಥ ಮಾಡ್ಕೋಬೇಕು. ಸನ್ಯಾಸ ಸ್ವೀಕಾರ ಮಾಡಿ ಜೀವನ ಮಾಡೋದಷ್ಟು ಸುಲಭ ಇಲ್ಲ. ಸ್ನೇಹಿತರೆ, ಏನೇ ಇರಲಿ ನಮ್ಮ ಇದನ್ನು ಮುಂದುವರಿಸುವ. ಇವತ್ತು ಸಮಾಜದಲ್ಲಿ ಆಗ್ತಿರುವ ಗಲಾಟೆಯನ್ನು ನೋಡಿ ನಾನು ಈ ಮಾತು ಮಾತಾಡಿದೆ. ಯಾಕಂದರೆ ಸನ್ಯಾಸಿ ಆದವನು ಅವರ ಕುಟುಂಬಕ್ಕೆ, ಅವರ ಪಂಗಡಕ್ಕೆ, ಅವರ ಜಾತಿಗೆ ಒಳಪಡಂಗಿಲ್ಲ. ಅವನು ಸರ್ವ ಜಾತಿಗಳಿಗೂ, ಭಾರತ ದೇಶದಲ್ಲಿರುವ ಸರ್ವ ಜಾತಿಗಳಿಗೂ ಅವನು ಮಗನಾಗಿರ್ತಾನೆ. ಹಾಗೆ ದೇಶದ ಬಗ್ಗೆ ಚಿಂತನೆ ಉಳ್ಳವನಾಗಿದ್ದು ಈ ವಿವೇಕಾನಂದರು ಹೇಳುವಾಗೆ ಅವನು ರಾಷ್ಟ್ರೀಯತೆಯನ್ನು ಮೈಗೊಂಡಿರಬೇಕು. ರಾಷ್ಟ್ರೀಯತೆಯನ್ನು ಮೈಗೊಂಡಿರುವಂಥ ಸನ್ಯಾಸಿ ಆಗಬೇಕು. ಸಮಾಜಕ್ಕಾಗಿ ನಾನು ಮಾಡ್ತೀನಿ ಅಂದರೆ, ಇಲ್ಲ ನಾನು ಮುಕ್ತಿಗೋಸ್ಕರ ಪ್ರಯತ್ನ ಮಾಡ್ತೀನಿ ಅಂದರೆ ಎಲ್ಲೋ ಕಾಡಿನಲ್ಲಿ ಗಿಡನಲ್ಲಿ ಬಿದ್ದುಬಿಟ್ಟು ಸಾಧನೆ ಮಾಡ್ಕೊಂಡು ಏನೋ ಸಿಕ್ಕಿದ್ದು ತಿಂದು ಜೀವನ ಮಾಡ್ಕೊಂಡು ಯಾರಿಗೂ ಕಾಣದಾಗಿ ಮಾಯಾಗಿ ಹೋಗಬೇಕು. ಅದು ಒಂದು ಮಾರ್ಗ ಇದೆ. ಅಂಥವ್ರು ಎಷ್ಟೋ ಜನ ಇದ್ದಾರೆ ನಮ್ಮ ದೇಶದಲ್ಲಿ. ಮುಕ್ತಿಗೋಸ್ಕರ ಸಾಧನೆ ಮಾಡ್ಕೊಂಡು ತಪ್ಪಾಡಿ ತಾವು ಆನಂದವಾಗಿ ಇದ್ದು ಸಮಾಧಿ ಸುಖವನ್ನು ಅನುಭವಿಸಿ ಹೋಗುವ ಹಾದಿಯಲ್ಲಿದ್ದವರು ಅನೇಕ ಜನ ಸಾಧುಗಳಿದ್ದಾರೆ. ಯಾಕೆ ಈ ಸಮಾಜದ ಜೊತೆಗೆ ಬಂದು ನಮ್ಮ ಮಾನ ಮರ್ಯಾದೆ ಕಳ್ಕೊಳ್ಳೋದು, ಯಾಕೆ ಇವ್ರ ಜೊತೆ ಹೋರಾಟ ಮಾಡೋದು ಅಂಥವ್ರು ಭಾಳ ಜನ ಇದ್ದಾರೆ. ಅವರು ಹೊರಗಡೆ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂದರೆ ಅರ್ಧ ತಿಳಿದವ್ರ ಹತ್ರ ಏನು ಹೇಳೋದು, ಅವ್ರ ಜೊತೆಗೆ ಬೇಯಿಸಬೇಕಾಗುತ್ತೆ, ಅನ್ಸಬೇಕಾಗುತ್ತೆ, ಬಾಯಿ ಬಂದಾಗ ಮಾತಾಡ್ಸಬೇಕಾಗುತ್ತೆ. ಯಾಕಂದರೆ ಎಷ್ಟೋ ಜನ ನಮಗೆ ಎಷ್ಟೋ ಜನ ಕಾಮೆಂಟ್ ಮಾಡ್ತಿರ್ತಾರೆ, ನೀವು ನೋಡಿದ್ದೀರ. ನಾವು ಲೋಕ ಹಿತಕ್ಕೋಸ್ಕರ, ಲೋಕ ಕಲ್ಯಾಣಕ್ಕೋಸ್ಕರ ಸತ್ಯಾಸತ್ಯ ಜ್ಞಾನವನ್ನು ಜಗತ್ತಿಗೆ ಕೊಡ್ತಾ ಇದ್ದೀವಿ. ಕಳೆದು ಹೋಗಿರುವಂಥ ಜ್ಞಾನವನ್ನು ಜಗತ್ತು ಎಲ್ಲರಿಗೂ ಹಂಚಬೇಕೆಂಬ ದೃಷ್ಟಿಯಿಂದ ನಾವು ಮಾಡ್ತಾಯಿದ್ವಿ. ನಮಗೆ ಎಷ್ಟೋ ಜನ ಕಾಮೆಂಟ್ ಮಾಡ್ತಾರೆ. ಮತ್ತು ಈಗ ಕಾವಿ ಹಾಕ್ಕೊಂಡು ಲೋಕ ಕಲ್ಯಾಣ ಮಾಡ್ತಂತ ಬಂದರೆ ಇವು ಅರ್ಧಂಬರ್ಧ ತಿಳಿದವೇನು ಅಂತವೆ. ಪರಿಪೂರ್ಣ ಜ್ಞಾನ ಇಲ್ಲದೆ ಇದ್ದರೆ ಅರ್ಧಂಬರ್ಧ ತಿಳ್ಕೊಂಡವ್ರು ಏನು ಮಾಡ್ತಾರೆ? ಅಂಥವ್ರದ್ದು ಇವತ್ತು ಆರ್ಭಟ ಜಾಸ್ತಿ ಆಗಿಬಿಟ್ಟಿದೆ. ಎಲ್ಲ ಅರ್ಧ ತಿಳಿದವ್ರದ್ದೇ ಇವತ್ತು ಆರ್ಭಟ ಜಾಸ್ತಿ ಆಗಿಬಿಟ್ಟಿದೆ. ಇವತ್ತು ಲೋಕದಲ್ಲಿ ಅರ್ಧ ಒಪಟಾಳ ಜಾಸ್ತಿ ಆಗಿಬಿಟ್ಟಿದೆ. ನಿಜವನ್ನು ತಿಳಿದವ್ರಿಗೆ ಇವತ್ತು ಕಾಲನೇ ಇಲ್ಲ, ಹಾಗಾಗಿದೆ. ಹಾಗಂತಂದು ಹೇಳಿ ಸುಮ್ಮನೆ ಕುಂದ್ರಕ್ಕೆ ಬರೋದಿಲ್ಲ, ಹಾಗಂತ ಹೇಳಿ ಸುಮ್ಮನೆ ಕುಂದ್ರಕ್ಕೆ ಬರೋದಿಲ್ಲ. ಎಲ್ಲರೂ ಎದ್ದೇಳಬೇಕು, ಎಲ್ಲರೂ ಸತ್ಯವಂತರು ಕೂಡ ಎದ್ದು ನಿಲ್ಲಬೇಕು. ಎದ್ದು ನಿಂತು ಆ ಅಧರ್ಮವನ್ನು ಮೆಟ್ಟಿ ನಿಂತಾಗ ಮಾತ್ರ ಧರ್ಮಕ್ಕೆ ಜಯ ಆಗುತ್ತೆ. ಈ ಹಿಂದೂ ಧರ್ಮಕ್ಕೆ ಜಯ ಆಗುತ್ತೆ, ಈ ದೇಶಕ್ಕೂ ಕೂಡ ಜಯ ಆಗುತ್ತೆ. ಸುಮ್ಮನೆ ಮೂಲೆಯಲ್ಲಿ ಕುಂದ್ರಬಾರ್ದು, ಸತ್ಯ ತಿಳಿಯೋದು ಮೂಲೆ ಕುಂದ್ರಬಾರ್ದು. ಎದ್ದು ನಿಂತು ಪ್ರತಿಭಟಿಸಬೇಕು, ಗರ್ಜನೆ ಮಾಡಬೇಕು. ಎಂಥ ಗರ್ಜನೆ? ಸಿಂಹ ಗರ್ಜನೆ ಮಾಡಬೇಕು. ಈಗ ನಿಜ ಬೋಧೆ ಗುರು ಕಟಾಕ್ಷದಿಂದ ನಿಜ ಬೋಧೆ ಹಾಗೂ ನೈಜ ಬುದ್ಧಿಯ ನಿಜ ಸಮಾಧಿಯು ಪ್ರಾಪ್ತವಾಗಿ ಸಾಧಕನು ನಿಜ ಸುಖದೊಳಗೆ ಗೆರಕವಾಗಲು ತಾನೇ ತಾನಾಗುವನು. ಅಂದರೆ ಗುರುವಿನ ಆಶೀರ್ವಾದದಿಂದ ಸತ್ಯಾಸತ್ಯತೆಯನ್ನು ತಿಳ್ಕೊಂಡು ಸಾಧನೆ ಮಾಡಿ ಸಮಾಧಿಯನ್ನು ಅನುಭವಿಸಿದ ನಂತರ, ಸತ್ಯವನ್ನು ಅರಿತ ನಂತರ ಅವಾಗ ನಿಜ ಸುಖದೊಳಗೆ ರಕವಾಗೋಣ. ಅಂದರೆ ತಾನು ಸತ್ಯವನ್ನು ತಿಳ್ಕೊಂಡು ತಾನು ತಾನೇ ಆಗುವಂಥದ್ದು, ತಾನು ಪರಬ್ರಹ್ಮನಾಗುವಂಥದ್ದು. ತನಗೆ ಬೇರೆಯಲ್ಲದೆ ನಿಜ ಸುಖ ತನ್ನೋಳು ಪೂರ್ಣವಾಗಿರಲು ಚಿತ್ತನಾತ್ಮ ಉಳಿಮೆ ತಾನಾಗುವುದು. ಇದು ಈ ಅಧ್ಯಾಯದಲ್ಲಿ ಪ್ರತಿಪಾದಿಸಿದಂಥ ವಿಷಯವಾಗಿದೆ. ಷಣ್ಮುಖನು ಶಿವನ ಪಾದ ಪದ್ಮಗಳಲ್ಲಿ ಬಿದ್ದು ಮತ್ತೆ ಎದ್ದು, ದೇವ, ನನ್ನ ಬುದ್ಧಿಗೆ ಮಂಗಲವಿತ್ತು ಪಾಲಿಸು. ಭಗವಂತ ದೇವ ಶಿವನೇ, ನನ್ನ ಬುದ್ಧಿಗೆ ಮಂಗಳವನ್ನು ಇಟ್ಟು ನನ್ನನ್ನು ಪಾಲಿಸು ಅಂತ ಕೇಳ್ಕೊಂತಾನೆ. ನನ್ನ ನಿಜ ಸ್ವರೂಪ ಬೋಧಿಸು, ನಾನು ಯಾರು ಎಂಬ ನಿಜ ಸ್ವರೂಪವನ್ನು ನೀನು ಹೇಳು, ನಾನು ಇದ್ದುದನ್ನು ನನಗೆ ಕೃಪೆ ಮಾಡು, ನಾನೇನಿದ್ದೇನೋ ಅದನ್ನು ನನಗೆ ಕೃಪೆ ಮಾಡಿ ಹೇಳು ಅಂತ ಹೇಳ್ತಾನೆ ಎಂದು ಬೇಡಿಕೊಂಡ. ಚಂದ್ರಮೌಳಿಯು ಮಗನ ಮುದ್ದು ನುಡಿಗೆ ನಗುತ್ತಾ ಶ್ರುತಿ ಮೂಲದಲ್ಲಿರುವ ನಿಜ ಬೋಧವನ್ನು ಅನುಗ್ರಹಿಸಿದನು. ಬಾಲನೆ, ನಾನು ಹೇಳುವೆ, ಆತ್ಮ ಬೋಧನೆಯನ್ನ ಲಕ್ಷ್ಯಗೊಟ್ಟು ಆಲಿಸು. ಕೇಳುವವರ ಕರ್ಣದಲ್ಲಿ ಬೋಧಾಮೃತದ ಸರಿಸುರಿಯುವಂತೆ ನಿಜ ಯೋಗದಲ್ಲಿ ಮನನಟ್ಟು ಮೈಮರೆಯುವಂತೆ ಮತ್ತು ಬುದ್ಧಿಗೆ ಹತ್ತಿದ ಭವರೋಗ ಎಲ್ಲವೂ ಸುಟ್ಟು ಹೋಗುವಂತೆ ರಾಗದಿಂದ ಹೇಳುವೆನು. ಇದನ್ನು ಅರ್ಚಕರಿಗೆ ಹೇಳಬಾರ್ದು, ಇದನ್ನು ಅರ್ಚಕರಿಗೆ ಹೇಳಬಾರ್ದು. ಯಾಕಂದರೆ ಪೂಜಾರಿಗಳು ತಾವು ದುಡಿದ ನುಚ್ಚು ತಿಂದು ಮರ್ಯಾದೆಯಿಂದ ಬಾಳದೆ ಸಾಲದಲ್ಲಿ ಅರ್ಚನೆಯ ದ್ರವ್ಯಕ್ಕೆ ಅನ್ಯರನ್ನು ವಂಚಿಸಿ ಪೂಜಾ ಫಲಗಳಲ್ಲಿ ಲೋಭ ಹುಟ್ಟಿಸುವರು. ನಾವು ದೇವರ ಮಕ್ಕಳು ಎಂದು ದ್ವೈತ ಭಾವದಿಂದ ಇರುವರು. ಇದೇ ರೀತಿ ಹೆಚ್ಚೆಚ್ಚು ಹೇಳುವ, ಅಂದರೆ ಹೆಚ್ಚೆಚ್ಚು ಪ್ರವಚನ ಮಾಡುವ ಪುರಾಣಿಕರಿಗೆ ಮತ್ತು ಎಚ್ಚರ ತಪ್ಪಿ ನಡೆಯುವವರಿಗೆ ಈ ಬೋಧನೆಯನ್ನು ಹೇಳುವುದು ಯೋಗ್ಯವಲ್ಲ. ಅಂದರೆ ಅಂಥವ್ರಿಗೆ ಅರ್ಥನೂ ಆಗೋದಿಲ್ಲ. ಈಗ ಅರ್ಚನೆ ಮಾಡೋರು ಅಂದರೆ ಪಾರಾಯಣ ಮಾಡ್ಕೊಂತ, ಅಂದರೆ ಪ್ರವಚನ ಕೊಟ್ಕೊಂತ ಹೋಗೋರು, ಆಮೇಲೆ ಆ ಸಮಸ್ಯೆಗೆ ಹಿಂಗೆ ಸರಿ ಮಾಡ್ತೀನಿ, ನಾನು ಪೂಜೆ ಮಾಡ್ತೀನಿ, ಹಿಂಗೆ ಮಾಡಿದ್ರೆ ಹಿಂಗೆ ಸರಿ ಮಾಡ್ತೀನಿ ಅಂತ ಹೇಳಿ ಸುಳ್ಳು ಹೇಳಿ ದುಡ್ಡು ಕಿತ್ಕೊಂಡು ಪೂಜೆ ಮಾಡಿಸೋರು, ಸುಳ್ಳು ಹೇಳೋರು, ಇಂಥವ್ರಿಗೆಲ್ಲ ಇದನ್ನ ಮಾಡಬಾರ್ದು. ಯಾಕಂದರೆ ಬ್ರಹ್ಮಜ್ಞಾನವನ್ನು ಕೊಡ್ಬೇಕಂದ್ರೆ ಅವನು ಯೋಗ್ಯನಾಗಿರಬೇಕು. ಅಂಥವನಿಗೆ ಮಾತ್ರ ಬ್ರಹ್ಮಜ್ಞಾನ ಕೊಡಬೇಕು, ಬೇರೆಯವ್ರಿಗೆ ಕೊಡೋಕೆ ಬರೋದಿಲ್ಲ, ಅದು ಅವನಿಗೆ ತಿಳಿಗೂ ಹೋಗೋದಿಲ್ಲ. ಬೋಧೆಗಳನ್ನೇಕ ಉಂಟು, ಅಂದರೆ ಬೋಧನೆಗಳು ಅನೇಕ ಉಂಟು, ಅವನ್ನು ಹೇಳುವವರು ಅನೇಕರಿದ್ದಾರೆ, ಅವುಗಳನ್ನು ಹೇಳುವವರು ಬೇರೆ ಬೇರೆ ಇದ್ದಾರೆ. ಆದರೆ ಭೇದ ರೂಪಿನ ಬೋಧನೆಯನ್ನು ಇಲ್ಲಿ ಹೇಳುವುದಿಲ್ಲ. ಭೇದ ರೂಪವಾದಂತಹ ಬೋಧನೆಗಳನ್ನು ನಾನಿಲ್ಲಿ ಹೇಳ್ತಾ ಇಲ್ಲ. ಯಾವುದನ್ನು ಕೇಳಿದ ಕ್ಷಣ ಸಾಕ್ಷಾತ್ ಬ್ರಹ್ಮವೇ ತಾನಾಗಿ ಅಮೃತಾನಂದ ಹೊಂದುವನು ಅಂತಹ ಪರಾವಿದ್ಯೆಯನ್ನು ಪರಮಾತ್ಮನು ಮನಮುಟ್ಟಿ ಷಣ್ಮುಖನಿಗೆ ಹೇಳಿದನು. ಯಾವುದನ್ನು ಹೇಳುವುದರಿಂದ ಸ್ವಯಂ ಭಗವಂತನಾಗ್ತಾನೋ ಪರಬ್ರಹ್ಮನಾಗ್ತಾನೋ ಅಂಥದನ್ನು ಇಲ್ಲಿ ಷಣ್ಮುಖನಿಗೆ ಶಿವ ಹೇಳ್ತಾ ಇದ್ದಾನೆ. ಬುದ್ಧಿವಂತನೇ ತಿಳಿ. ಬಿಂಬರೂಪ ಶುದ್ಧ ಬ್ರಹ್ಮವು ವಿದ್ಯಾವಿದ್ಯೆ ಎಂಬೆರಡು ಉಪಾಧಿ ದರ್ಪಣಗಳಲ್ಲಿ ಹೊಳೆಯಿತು. ವಿದ್ಯಾ ಉಪಾಧಿಯಲ್ಲಿ ಬ್ರಹ್ಮ ನಾನು ಎಂಬ ಶುದ್ಧ ಕಲ್ಪನೆಯು ಹೊಳೆದರೆ ಅವಿದ್ಯೆಯಲ್ಲಿ ಮಹತ್ತು ಮತ್ತು ಅಹಂಕಾರಗಳು ಹೊಳೆದವು. ನಿರಾಕಾರವಾದ ಆಕಾಶವು ಜಲಾದಿಗಳಲ್ಲಿ ಪ್ರತಿಬಿಂಬಿಸುವಂತೆ ನಿರಾಕಾರ ನಿರವಯವ ಬ್ರಹ್ಮನು ಉಭಯ ಉಪಾಧಿಗಳಲ್ಲಿ ಜೀವೇಶ್ವರ ರೂಪದಿಂದ ಹೊಳೆದನು. ಆಕಾಶವು ಒಂದೇ ಇದ್ದರೂ ಘಟ ಮಠ ಉಪಾಧಿಗಳ ವಶದಿಂದ ಘಟಾಕಾಶ ಮತ್ತು ಮಠಾಕಾಶವೆಂದು ಸಣ್ಣದು ದೊಡ್ಡದು ಎಂಬ ಭೇದದಿಂದ ತೋರುವುದು. ಇದೇ ರೀತಿ ಪೂರ್ಣವಾದ ಬ್ರಹ್ಮವು ಒಂದೇ ಇದ್ದು ವಿದ್ಯೆಯಲ್ಲಿ ಒಳೆದು ಈಶನೆಂದು ಮತ್ತು ಅವಿದ್ಯೆಯಲ್ಲಿ ಒಳೆದು ಜಗಜ್ಜೀವರೆನಿಸಿ ಮರೆಯುವುದು. ಜೀವೇಶ್ವರನನ್ನು ಏಕತ್ರ ಇಬ್ಬರುಗೊಳಿಸುವ ಸಾಮರ್ಥ್ಯವು ಯಾವ ಬ್ರಹ್ಮನಿರುವುದೋ ಅದುವೇ ನೀನಿರುವಿ. ತನ್ನ ತಾನು ತಿಳಿಯಬಲ್ಲವನೇ ಪರಬ್ರಹ್ಮನನ್ನು ತಿಳಿಯುವನು. ಇದು ಶ್ರುತಿಯ ಸಿದ್ಧಾಂತವು. ಅನುಪಮ ಅಗೋಚರನಾದ ಆತ್ಮವಸ್ತುವನ್ನು ಶ್ರೀ ಗುರುವು ತನ್ನ ಶಿಷ್ಯನ ವಿರತಿಯನ್ನು ಪರೀಕ್ಷಿಸಿ ಬೋಧಿಸಬೇಕು. ನೀನೇ ಪರಮಾತ್ಮನಿರುವಿ ಎಂಬ ಯಥಾರ್ಥ ಬೋಧೆ ಬಿಟ್ಟು ತನ್ನ ಶಿಷ್ಯರ ಬಿಡೆಯಗೋಸ್ಕರ ಗುರುವು ಬೋಧಿಸಿದರೆ ಅದು ಆತನ ಸತ್ಯವಾದ ಇರುವು ಅರಿವಿಗೆ ಅಪಚಾರ ಮಾಡಿದಂತಾಗುವುದು. ಪಥ್ಯಾಹಾರ ಬಿಟ್ಟು ರೋಗಿಯು ಸ್ವ ಇಚ್ಛೆಯಿಂದ ಬೇಕಾದದ್ದು ಉಂಡರೆ ರೋಗವಾಸಿಯಾಗದು. ಅದರಂತೆ ನಾನಾ ವಿಷಯ ಭೋಗಗಳಲ್ಲಿ ಮಗ್ನನಾದ ಪಾಮರರಿಗೆ ಬೇಡಿಗೆ ಬಿದ್ದು ನಿಜತತ್ವ ಬೋಧಿಸಿದರೆ ಅವರು ಸ್ವಾನಂದ ಸಾಮ್ರಾಜ್ಯಕ್ಕೆ ಅಧಿಪತಿಯಾಗಲಾರರು. ಅನಾಧಿಕಾರಿಗೆ ಬಿಡೆಯಗೋಸ್ಕರ ಹೇಳುವವನು ಗುರುವಲ್ಲ ಯಮನೆಂದು ತಿಳಿ.
ಈಗ ನಿಜ ಬೋಧೆ. ಗುಹನೆ, ನೀನು ಜಗತ್ತಿಗೆ ಬೆಳಕಾಗಿ ಬಂದಿರುವಿ. ನೀನು ಜಗತ್ತಿಗೆ ಬೆಳಕಾಗಿ ಬಂದಿರುವಿ. ನಿನ್ನ ಸ್ವಯಂ ಸಿದ್ಧ ಪ್ರಕಾಶದಿಂದ ಜಗತ್ತು ಕಣ್ಣೆದುರು ನೋಡುವುದು. ನಿನ್ನ ಪ್ರಭೆ ಇರದಿದ್ದರೆ ಜಗತ್ತು ಇರದು ಮತ್ತು ತೋರದು. ಭೂಮಂಡಲಕ್ಕೆ ಸೂರ್ಯನು ಕಣ್ಣಾಗಿರುವಂತೆ ನೀನು ಜೀವ ಜಗತ್ತು ಈಶ್ವರರನ್ನು ಬೆಳಗುವ ಅಲುಪ್ತ ಜ್ಞಾನ ನೇತ್ರನು. ಈ ಸತ್ಯವನ್ನು ಮರೆತು ಆಜ್ಞರು ನಾವು ನೋಡುವೆವು ಎಂದು ಭಾವಿಸುವರು. ನಿನ್ನ ಆಧಾರದಲ್ಲಿ ಆತ್ಮನ ಪ್ರಕಾಶದಿಂದಲೇ ಈಶ್ವರನು ನೋಡುವನು, ಈಶ್ವರನ ಪ್ರಕಾಶದಿಂದ ಜೀವನ ನೋಡುವನು. ನಿನ್ನ ಸ್ವರೂಪದ ಸತ್ಪೂರ್ಣ ಬಿಟ್ಟರೆ ಜೀವೇಶ್ವರರಿಗೆ ಸ್ವತಂತ್ರವಾದ ಪ್ರಭೆ ಅಂದರೆ ಅರಿವೇ ಎಲ್ಲಿದೆ? ಇಲ್ಲೆಂಬ ಭಾವ. ಬೋಧನೆ, ನಿನ್ನ ಬೋಧೆ ಸ್ವರೂಪವು ಈ ರೀತಿ ನಿತ್ಯ ಶುದ್ಧವಾಗಿ ಮುಕ್ತಂದ್ರ ಸ್ವತಂತ್ರವಾಗಿ ಇದ್ದರೂ ಮಾಯೆಯ ತನ್ನ ಮುಸುಕಿನಿಂದ ನಿನ್ನನ್ನು ಅರ್ಥವಿಲ್ಲದ ಅರಿವು ಮರೆವೆಗಳಿಗೆ ಅಣಿಗೊಳಿಸಿದೆ. ಇದನ್ನು ದೃಷ್ಟಾಂತ ಮುಖದಿಂದ ತಿಳಿಸುವೆ. ರಾಜನು ತಾನಿದ್ದರೂ ತನ್ನ ರಾಜ್ಯದಲ್ಲಿ ಪ್ರಜೆಗಳು ಏನೇನು ಏನೇನು ಮಾಡುತ್ತಿರುವುದು ಎಂಬ ವಿಶೇಷ ಜ್ಞಾನ ಆತನಿಗಿರುವುದಿಲ್ಲ. ಪರರಿಗೆ ತಾನು ದೊರೆಯಾಗಿದ್ದರೂ ಯಾರು ಯಾವ ನ್ಯಾಯ ಅನ್ಯಾಯದಿಂದ ನಡೆಯುತ್ತಿದ್ದಾರೆ ಎಂಬುದನ್ನು ಪರರಿಂದ ಅರಿಯಬೇಕಾಗುವುದು. ಇದೇ ರೀತಿ ಹಿರಿಯ ಮಾಯೆಯ ನಿನ್ನ ಸಾಮಾನ್ಯ ಚೇತನವನ್ನು ಮುಚ್ಚಿ ನಿನಗೆ ಅರಿವು ಮರವೆಗಳ ಹುಚ್ಚು ಕಲ್ಪನೆ ಹುಟ್ಟಿಸುವುದು. ಮಾಯೆಯ ಆ ನಿಷ್ಠ ಪರಿಣಾಮ ತನ್ನಲ್ಲಿಯೇ ಹುಟ್ಟಿ ತನಗೆ ಬಾಧೆಗೊಡುವ ಪಿತ್ತ ವಿಕಾರದಂತಿದೆ. ರೋಗಿಯು ಪಿತ್ತ ಹೆಚ್ಚಾಗಿ ತಲೆ ತಿರುಗಲು ತನ್ನ ಸುತ್ತುವರಿದ ಮನೆ ಗಿಡಗಳು ತಿರುಗುವವು ಎಂದು ಹೇಳುವರು. ಆದರೆ ಈ ನುಡಿ ಅಭ್ಯಾಸವು ನೈಜವಲ್ಲ. ಇದರಂತೆ ನಿನ್ನ ಆಧಾರದಲ್ಲಿದ್ದ ಚಿಚ್ಚಕ್ತಿ ಎಂಬ ಮಾಯೆ ವಿಲಾಸದಿಂದ ಈಶನು ಜಗತ್ತಾಗಿ ತೋರುವನು, ಅವಿದ್ಯಾಬಲದಿಂದ ಜೀವ ಜಗತ್ತಾಗಿ ತೋರುವರು, ನಿನ್ನ ಬೆಳಕಿನಿಂದ ಜನಿಸಿ ತೋರುವರು. ಜಗತ್ತು ಜೀವೇಶ್ವರರ ಕಲ್ಪನೆಯು ಸದ್ಗುರುವಿನ ಬೋಧೆಯಿಂದಲ್ಲದೆ ಅನ್ಯ ಕರ್ಮ ಉಪಾಸನೆಗಳಿಂದ ಅರಿಯದು. ಅಜ್ಞಾನವೆಂಬ ಅಂದರೆ ತಪ್ಪು ಕಲ್ಪನೆ ಕತ್ತಲೆಯನ್ನು ಸುಜ್ಞಾನವೆಂಬ ಬೆಳಕಿನಿಂದಲೇ ಕಳೆಯಬೇಕಾಗುವುದು. ಈ ನುಡಿಯು ಶ್ರುತಿ ಸಮ್ಮತವು. ಜ್ಞಾನಾಗ್ನಿಯು ನಿಮಿಷಾರ್ಧದಲ್ಲಿ ಭವಾರಣ್ಯವನ್ನು ಭಸ್ಮ ಮಾಡಬಲ್ಲದು. ಆದ್ದರಿಂದ ಸ್ವರೂಪದಲ್ಲಿ ನೀನು ಸಮರನಾಗಿ ನಿಂದು ಕ್ಷಣ ಕ್ಷಣಕ್ಕೂ ಅದೇ ನಾನೆಂದು ಧ್ಯಾನಿಸಬೇಕು. ಕಣ್ಣಿವೆ ನಿಕ್ಕಿದೆ ಸದಾ ಜಾಗೃತ ಅವಸ್ಥೆಯಲ್ಲಿರುವ ದೇವತೆಗಳಂತೆ ನಿನ್ನ ನಿಜ ರೂಪ ಆತ್ಮವನ್ನೇ ಧ್ಯಾನಿಸುತ್ತಿರಲು ಮನವು ಲಯಿಸುವುದು. ನಿನ್ನ ಪ್ರಪಂಚವು ನೋಡುವಷ್ಟರಲ್ಲಿ ಕನಸಾಗಿ ಮಾಯವಾಗುವುದು. ಪರಮಾತ್ಮನಲ್ಲಿ ಸಮಬುದ್ಧಿ ಸಮಾಧಿ ಉಂಟಾಗಿ ಜಾಗೃತಾದಿ ಮೂರು ಅವಸ್ಥೆಗಳಲ್ಲಿ ಭ್ರಮಿಸುವ ಅಹಂ ಬುದ್ಧಿಯು ತನಗಿಲ್ಲವಾಗುವುದು. ನಿಮಿಷ ಮಾತ್ರದಿ ಬ್ರಹ್ಮಚಿಂತನ ಸಮನಿಸಲು ತನ್ನಲ್ಲಿ ಅಹಂ ಬ್ರಹ್ಮೆಯಿಂದ ತೋರುವ ಭಾವಾರಣ್ಯವು ಸುಡುವಂಥದ್ದು.
ಧ್ಯಾನದ ಫಲ ಗುಹನೆ ಬ್ರಹ್ಮ ವಿಷ್ಣು ರುದ್ರಾದಿಗಳು ತಮ್ಮ ಆತ್ಮಸ್ವರೂಪ ಮರೆತು ಸೃಷ್ಟಿಯ ಉತ್ಪತ್ತಿ ಸ್ಥಿತಿ ಲಯಗಳನ್ನು ಸುಮ್ಮನೆ ಮಾಡಿ ಸುಮ್ಮನೆ ದಣಿಯುವರು. ತೃಪ್ತಿಯಾಗುವುದು ಬ್ರಹ್ಮ ಸ್ವರೂಪದ ಚಿಂತನೆಯಿಂದಲೇ. ಅವರಂತೆ ನೀನು ದಣಿಯದೆ ಬ್ರಹ್ಮವಾಗಿಯೇ ನಿನ್ನ ಬ್ರಹ್ಮಸ್ವರೂಪ ಧ್ಯಾನಿಸು. ಅಹಂ ಬ್ರಹ್ಮಾಸ್ಮಿ ಎಂಬ ನಾಮಸ್ಮರಣೆಯಿಂದ ಅಮ್ಮು ಮದ ಮತ್ಸರ ಗುಮ್ಮನೆಯು ಹರಿದು ಹೋಗುವುದು. ತಾನೇ ನಿರ್ಗುಣ ಬ್ರಹ್ಮವಾಗಿಯೇ ಭಜಿಸುವುದು. ಈ ಸತ್ಯವು ಮೊದಲು ತನಗೆ ಒಳೆದಿದ್ದರೆ ನೀನು ಸಗುಣ ಬ್ರಹ್ಮವಾಗಿಯೇ ಭಜಿಸು. ನಿನ್ನನ್ನು ನೀನು ಸಗುಣ ಬ್ರಹ್ಮವಾಗಿ ಭಜಿಸು. ಈ ಭಜನೆ ಸೇವೆಯಲ್ಲಿ ಸಂದೇಹ ಬೇಡ. ಎತ್ತಿರ್ತುಪ್ಪ ಮತ್ತು ಕರಗಿದ ತುಪ್ಪಕ್ಕೆ ಯಾವ ಭೇದವಿಲ್ಲದಂತೆ ಎತ್ತಿರುತ್ತಲ್ವ, ದಪ್ಪವಾಗಿ ಎತ್ತಿರುತ್ತೆ, ಗಟ್ಟಿಯಾಗಿರುತ್ತಲ್ವ, ಆ ತುಪ್ಪಕ್ಕೂ ಮತ್ತು ಕಾಸಿದ ನೀರಿನಂತಿರುವ ತುಪ್ಪಕ್ಕೂ ಯಾವುದೇ ಭೇದವಿಲ್ಲದಂತೆ ಸಗುಣ ಮತ್ತು ನಿರ್ಗುಣ ಬ್ರಹ್ಮನಲ್ಲಿ ಭೇದವಿಲ್ಲ. ಜಲದಲ್ಲಿ ಹುಟ್ಟಿದ ತೆರೆಗಳು ಜಲವನ್ನೇ ಮುಚ್ಚುವವು. ತಾನು ಯಾವುದರಲ್ಲಿ ತೋರಿ ಜಲನಿಧಿಯನ್ನೇ ತೋರದಂತೆ ಮಾಡುವ ತೆರೆಯು ಜಲಕ್ಕೆ ಭಿನ್ನವಲ್ಲ. ಒಲವಿನಿಂದ ಕೇಳು, ನಿನ್ನ ಅರಿವೆಂಬ ಸಾಗರದಲ್ಲಿ ಜನಿಸಿದ ಮರವೇ ಎಂಬ ತೆರೆಯು ನಿನ್ನನ್ನೇ ತಿಳಿಯಗೊಡದಂತೆ ಮಾಡಿದೆ. ಸತ್ಯಾರ್ಥ ನಿಧಿಯಾದ ಸದ್ಗುರುವಿನ ಕೃಪೆಯಿಂದಲ್ಲದೆ ನಾನು ಬ್ರಹ್ಮನಿದ್ದೇನೆ ಎಂಬ ಅರಿವಾಗದು. ಈ ಮಾತು ದಿಟವೆಂದು ನಿಶ್ಚಯಿಸು. ಮಾಯೆಯ ವಿಲಾಸ. ನೀನು ನಿರ್ಮಾಯನಿದ್ದರೂ ನಿನ್ನ ಆಧಾರದಲ್ಲಿ ಹುಟ್ಟಿದ ಅದೇ ಮಾಯೆ, ಅಂದರೆ ಅದೋ ಮಾಯೆ ನಿನ್ನನ್ನೇ ಮುಚ್ಚಿ ಭ್ರಮೆಗೀಡು ಮಾಡುವುದು. ನೀನು ಆಕೆಯ ಮೋಹಕ್ಕೆ ಸಿಕ್ಕು ಹುಚ್ಚಾದಿ. ನೀನು ಪರಮಾತ್ಮನೆಂಬುದನ್ನು ಮರೆತು ನಾನು ಜೀವನೆಂದು ಭ್ರಮಿಸಿದೆ. ಮಾಯೆಗೆ ವಶನಾಗಿ ನಿನ್ನ ನಿಜಾತ್ಮ ಪರಿಪೂರ್ಣತ್ವ ಕಳೆದುಕೊಂಡಿ. ಸವಿಕಲ್ಪ ರಂಜನೀಯ ಮಾಯೆಗೆ ನೀ ಬೆರಗಾದೆ. ನಿಮ್ಮಿಬ್ಬರಿಗೆ ಹೋಗುವಿದೆಯ ಸ್ನೇಹವಾಯಿತು. ಇಬ್ಬರದು ಒಂದೇ ಜೀವವಾಯಿತು. ಕ್ಷಣ ಮಾತ್ರ ಅಗಲದಂತೆ ಒಬ್ಬರಿಗೊಬ್ಬರು ಅವಿನಾಭಾವದಿಂದಿರಲು ಈಶ್ವರ ಅಚ್ಚುಮೆಚ್ಚಿನ ಸಂಪುಟದಲ್ಲಿ ಅಗಣಿತ ಲೀಲಾ ಸೃಷ್ಟಿ ಹುಟ್ಟಿತು. ಆತ್ಮಿಗೆಯು ಮಾಯೆಂಗೆ ಬಿಡುಗಡೆ ಯತ್ನವದು ದುರಸ್ತರವ ಆಯಿತು. ಆತ್ಮ ಸನಾಸಂಗದಲ್ಲಿ ಮಾಯೆಯು ಗರ್ಭಿಣಿಯೂ ಆಗಿ ಖ್ಯಾತಿಯಂ ಪ್ರಸೂತಿಯಾದಳು. ಹೋತು 25 ಮಕ್ಕಳ ಪ್ರೀತಿ ಹುಟ್ಟಿತು ಆ ಮಕ್ಕಳ ಮೇಲೆ ನಿನಗೆಂದು. ಅಂದರೆ ಕುಮಾರನೇ, ಪಂಚೀಕೃತ ಅಂದರೆ 25 ತತ್ವಗಳೆಂಬ ಮಕ್ಕಳ ಮೇಲಿನ ಮೋಹದಿಂದ ಅವಳಿಗೆ ಬೇಕಾದ ವಸ್ತುವನ್ನು ಅತಿಗಳೆಯದೆ, ಅಂದರೆ ಅವಳ ಮಾತು ಮೀರದೆ ನೀನು ತಂದು ಕೊಡುವೆ. ಸುತರು ಎತ್ತ ತಿರುಗುವರು ಅತ್ತ ಅವರ ಬೆನ್ನು ಬಿಡದೆ ಅತಿ ಮಮತೆಯಿಂದ ತಿರುಗುವೆ. ಪರಾತ್ಪರ ಒಪ್ಪಿಸಿತ್ತು ಅರಿವು ನೀನಾಗಿದ್ದರೂ ಮಾಯಾಸತಿಯ ಸಂಘವು ನಿನಗೀ ಪರಿ ಆಯಿತು. ಈಗ ಜೀವನದ ಕಲೆ.
ಶ್ರೀ ಭವಾನಿಸುತನೇ, ಶ್ರೀ ಭವಾನಿಯ ಸುತನೇ, ಜೀವನು ಮಾಯೆ ಎಂಬ ತಾಯಿಯ ಗುಣಬುದ್ಧಿಯನ್ನು ಅನುಕರಣ ಮಾಡುವನು. ಸುತಿಸುತ್ತರೆ ನಿನ್ನ ಅತಿಹಿತರು ಎಂದು ಸಮರಸದಿಂದ ಹಾಗೂ ಕಡು ಮಮತೆಯಿಂದ ಅವರಿಗೆ ಪ್ರಾಣ ಕೊಡುವನು. ಅನಿತ್ಯ ವಸ್ತುಗಳಲ್ಲಿಟ್ಟ ಅವನ ರಾಗ ಅಥವಾ ಮೋಹವೇ ಭವಾಭವಗಳಿಗೆ ಬೀಜವಾಗುವುದು. ಜನನ ಮರಣಗಳ ಬಗೆಯೇನೆಂಬೆ ಲೆಕ್ಕವು ದೊರಕದೆನಗೆ. ದೇಹ ವಾಸನೆಯಿಂದ ಲೆಕ್ಕವಿಲ್ಲದಷ್ಟು ಸಲ ತಾಯಿ ಗರ್ಭವಾಸಕ್ಕೆ ಮರುಳಿ ಮರುಳಿ ಬಲ್ಲವಿಕೆಯನ್ನು ಮರೆತು ಸುಖ ದುಃಖವೆಲ್ಲಕ್ಕೆ ಗುರಿಯಾಗಿ ಭವಭವದಲ್ಲಿ ತಿರುಗುವೆ ಪ್ರಕೃತಿಯ ಸತಿ ಸಂಘದಿಂದ. ಮಗನೇ, ಮರವೆಯಿಂದ ಮಿಥ್ಯವಾದ ಜೀವಭಾವವು ಸತ್ಯವೆನಿಸಿತು, ಹತ್ತಿಕೊಂಡಿತು. ಈಶತ್ವ ಮರೆಯಾಯಿತು, ನಿನ್ನ ಅರಿವಿನ ಪೂರ್ಣ ಕತ್ತಲೆಯಾಯಿತು. ಅವಿದ್ಯೆಯ ಬಲದಿಂದ ಜೀವಭಾವ ಬಲಿಯಿತು. ಇಂತು ಭವಸಾಗರದಲ್ಲಿ ನೀ ಮರುಳಾಗಿದಿ. ಸ್ವರೂಪದ ಆನಂದ ಶರದಿ ಬತ್ತಿತು. ಮೋಹ ವರ್ಷದಿಂದ ಕರ್ಮ ಮಾಡಿ ಕರ್ಮಫಲ ಭೋಗಿಸಲು ನಾನಾ ಜನ್ಮಗಳಲ್ಲಿ ಸುಳಿದಾಡುವಿ. ಪರಿಭವ ದುಃಖ ಅನುಭವಿಸುತ್ತಾ ಬಾಳಿದರು ಸಚ್ಚಿತವಾದ ಕರ್ಮಗಳನ್ನು ನಿನ್ನನ್ನು ಬಂಧಿಸಿ ಬಿಡವು. ಏಕೆಂದರೆ ನಿನ್ನ ನಿಜ ನೀ ತಿಳಿಯಲಿಲ್ಲ. ಬೆದ ಬೆದನೆ ಬೆಂದಿ ಪ್ರಕೃತಿಯ ಸಂಘದಲ್ಲಿ ನಿನ್ನ ಮರಣವೆಂಬ ಜೀವನೆನಿಸುತ್ತ ದುಃಖ ಸ್ವರೂಪ ಸಂಸಾರ ಜಾಲದೋಳ್ ಸಿಲುಕಿದಿ. ನಾನು ಕರ್ಮಿ, ನಾನು ಪಾಪಿ ಎಂದ ದೇಹ ಭಾವದೋಳು ಬೆರೆತುಕೊಂಡಿ. ದೇಹ ಸಾಕ್ಷಿ ಸದಾಮಲಾನಂದದ ನಿನ್ನ ನೆಲೆಯನ್ನು ಮರೆತು ಬಿಟ್ಟೆ. ನಾನು ನನ್ನದು ಎಂಬ ಗರ್ವದಿಂದ ಅಸಂಗ ಸುಖಕ್ಕಾಗಿ ಭಂಗ ಪಡುವೆ. ಮಂಗಳನ್ನು ಮಹಾತ್ಮನು ನಿಸಂಗ ನೀನಿರಲು ನಿನಗೆ ಈ ಮಾಯೆಯಿಂದ ಭಂಗವೇಕೆ? ನೀನು ದೃಶ್ಯ ಮಾಯೆ ಸಾಕ್ಷಿ, ನಿನ್ನ ಸ್ವರೂಪ ಸ್ಮರಿಸಿಕೊಳ್ಳು. ದೃಕ್ ಮತ್ತು ದೃಶ್ಯ ವಿವೇಕ. ದೇಹವನ್ನು ಎದುರಿಟ್ಟು ನೋಡುವ ಹಾಗೂ ಅದರ ಗುಣಧರ್ಮಗಳನ್ನು ತಿಳಿಯುವ ನೀನು ದೃಕ್. ದೇಹ ಹಾಗೂ ಅದರ ಧರ್ಮಗಳು. ದೃಶ್ ನಿನ್ನ ಹೊರತು ಇನ್ನೊಬ್ಬ ದೃಕ್ ಇಲ್ಲ. ನೀನು ಈ ದೇಹಕ್ಕೆ ದೇಹಾದಿ. ಅನಂತ ದೇಹಗಳನ್ನು ನೋಡುವ ಹೃದಯ ನಿಜ ಬ್ರಹ್ಮ ನೀನಿರುವೆ. ಅರುಹಿಸಿಕೊಳ್ಳುವ ದೃಶ್ಯ ದೇಹ. ಇದೇ ರೀತಿ ಮಾನಾಧಿಕರಣಗಳು ನೀನಲ್ಲ ಮಗನೇ. ದೇಹವನ್ನು ಅರಿಯಲು ನೀನು ಇರದಿದ್ದರೆ ದೇಹವು ಎಂದು ಯಾರಿಗೆ ಕಾಣಬೇಕು? ದೇಹವನ್ನು ಕಣ್ಣು ಕಾಣುವಾಗ ಕಾಷ್ಟದಲ್ಲಿ ಅಗ್ನಿ ಅಡಗಿರುವಂತೆ ಆತ್ಮನು ದೇಹಕ್ಕೆ ಸಾಕ್ಷಿಯಾಗಿ ಕಣ್ಣಿಗೆ ಕಣ್ಣಾಗಿ ಅಗೋಚರವಾಗಿ ಇರುತ್ತಾನೆ. ಮೂರು ದೇಹಗಳು ದೃಶ್ಯ, ಇವಕ್ಕೆ ಸಾಕ್ಷಿಯಾದ ನೀನು ದೃಕ್. ನಿದ್ರೆ ಹಾಗೂ ಸಮಾಧಿಗಳಲ್ಲಿ ದೇಹ ಭಾವವಿರದಿದ್ದರೆ ನೀನಿರುವೆ. ನಿದ್ರೆಯಲ್ಲಿ ನಿವ್ವಳ ಸುಖವನ್ನು ಹಾಗೂ ಸಮಾಧಿಯಲ್ಲಿ ನಿರ್ವಿಕಲ್ಪ ತೋಷ್ಣ ಸ್ಥಿತಿಯನ್ನು ತಿಳಿಯಬಲ್ಲವರು ನಿನ್ನ ಹೊರತು ಬೇರೊಬ್ಬರಿಲ್ಲ. ಬುದ್ಧಿವಂತರ, ದೇಹಕ್ಕೆ ಮುಪ್ಪು ಬಂದಾಗ ನೀನು ಬೇರೆಯಾಗಿ ನೋಡುವ ಶುದ್ಧ ಚೈತನ್ಯವಿರುವಿ. ನೀನು ಎಂದೆಂದೂ ನಿರ್ಲೇಪನು. ಅರಿವು ಅಂದರೆ ದೃಕ್, ಅರಿಸಿಕೊಳ್ಳುವುದೆಂಬ ವಿವೇಕವನ್ನು ಚೆನ್ನಾಗಿ ಮಾಡು. ಸ್ನೇಹಿತರೆ, ಮಲವನ್ನು ನೋಡುವ ಕಣ್ಣು ಮಲವಲ್ಲ. ಏಸಿಗೆಯನ್ನು ನೋಡುವಂಥ ಈ ಕಣ್ಣು ಇದು ಏಸಿಗೆಯಲ್ಲ. ಮಲದಿಂದ ನೇತ್ರ ಮಲಿನವಾಗುವುದಿಲ್ಲ. ಈ ಕಣ್ಣು ನೋಡುತ್ತೆ, ಹೊಲಸನ್ನು ನೋಡುತ್ತೆ, ನೋಡಿದ ತಕ್ಷಣ ಕಣ್ಣು ಮಲಿನವಾಗುವುದಿಲ್ಲ. ಇದರಂತೆ ದೇಹದ ವಿಕಾರಗಳಿಗೆ ಸಾಕ್ಷಿಯಾದ ದೇಹಿಯು ದೃಕ್ ಎಂದು ದೇಹವಾಗನು. ಅಂದರೆ ಈ ದೇಹಾದಿ ವಿಕಾರಗಳಲ್ಲಿ ಸಾಕ್ಷಿಭೂತನಾಗಿರುವಂಥ ಈ ಆತ್ಮ ಏನಿದೆಯಲ್ಲ ಅದು ದೇಹವಾಗದು. ಉದಾಹರಣೆಗೆ ಈಗ ಗಾಳಿಪಟ ಇದೆ, ದಾರ ಹಿಡಿದವನು ಆಶ್ರಯದಿಂದ ಆಕಾಶದಲ್ಲಿ ಹರಿದಾಡುವುದು. ಒಂದು ವೇಳೆ ದಾರ ಹರಿದು ಪಟವು ನೆಲಕ್ಕೆ ಬಿದ್ದರೆ ಆರಿಸುವವನು ಬೀಳಲಾರನಷ್ಟೇ. ಈಗ ನೀವು ಪಟ ಆರಿಸ್ತಾ ಇದ್ದೀರ, ಸೂತ್ರ ನಿಮ್ಮ ಕೈಲಿದೆ, ದಾರ ನಿಮ್ಮ ಕೈಲಿದೆ, ಹಾರಾಡ್ತಾ ಇದೆ. ಅದೇನನ್ನ ಕಟ್ಟಾಗಿ ಹೋಗಿ ಬಿತ್ತಂದ್ರೆ ಪಟ ಹೋಗಿ ಬೀಳುತ್ತೆ, ಆದ್ರೆ ನೀನು ಹೋಗಿ ಬೀಳೋದಿಲ್ಲ. ಅದನ್ನ ಹಿಡ್ಕೊಂಡು ನೀನು ಹೋಗಿ ಬೀಳೋಲ್ಲ. ಆ ಥರ ನೀನು ಆತ್ಮ, ಈ ದೇಹಗಳಿಗೆ ಸಾಕ್ಷಿವಂತ ಆತ್ಮ ಸ್ವರೂಪ ನೀನಿರುವೆ, ನೀನೇನು ಹೋಗಿ ಬೀಳೋದಿಲ್ಲ. ಪಟ ಬಿತ್ತಂತ ನೀನು ಬೀಳ್ತೀಯೇನು? ಇಲ್ಲ. ಅದೇ ರೀತಿ ದೇಹದ ಜನನಾದಿ ವಿಕಾರಗಳಿಗೆ ನೀನು ಸೂತ್ರಧಾರನು. ಅನೇಕ ಪಟಗಳಿಗೆ ನೀನು ಸೂತ್ರಧಾರನಿದ್ದೀಯ. ನಿನ್ನ ಮತ್ತು ದೇಹದ ಸಂಬಂಧ ಅರಿದರೆ ಜಡದೇಹ ನಿನ್ನಲ್ಲಿಯೇ ಬೀಳುವುದು, ನಿನ್ನ ಉಳುಮೆಗೆಂದು ಕೇಳಿಲ್ಲ ಎಂಬುದನ್ನು ತಿಳಿ. ಅಂದರೆ ಪಟಗಳೆಲ್ಲ ಆರಿ ಕಟ್ಟಾಗಿ ಎಲ್ಲ ಬಿದ್ದೋದು ಅಂದರೆ, ಆದರೆ ನೀನು ಸೂತ್ರವನ್ನು ಹಿಡ್ಕೊಂತ ಆತ್ಮಸ್ವರೂಪ ನೀನು, ನೀನೇನು ಬೀಳ್ತೀಯೇನೋ? ನೀನು ಬೀಳೋದಿಲ್ಲ. ಹಾಗೆ ಅನೇಕ ಶರೀರಗಳು ಈ ಆತ್ಮಕ್ಕೆ ಬಂದು ಹೋಗಿವೆ, ಅವು ಬಂದು ಬಿದ್ದು ಹೋಗಿವೆ ಅಂತಂದು ನಿನ್ನ ಆತ್ಮ ಬಿದ್ದಿಲ್ಲ. ತಿಳಿ. ನಿನ್ನೊಳಗಲದೆ ಇತರ ಪಡಿಪದಾರ್ಥಗಳಲ್ಲಿ ಇಲ್ಲ, ಎಲ್ಲವೂ ನಿನ್ನಲ್ಲೇ ಇದ್ದಾವೆ ಅಂತ ತಿಳ್ಕೊ. ಒಂದು ವೇಳೆ ದೇಹವೇ ಸತ್ಯ, ಒಂದು ವೇಳೆ ದೇಹವೇ ಸತ್ಯ ಎಂದರೆ ಲಯ ಲಕ್ಷ್ಯಾದಿ ಯೋಗ ಧ್ಯಾನ ಧಾರಣ ಸಮಾಧಿಗಳು ಸುಳ್ಳಾಗಬೇಕಾದೀತು. ಸಮಾಧಿ ಅಂದರೆ ತುರ್ಯಾವಸ್ಥೆಯಲ್ಲಿ ದೇಹವಿರುವುದಿಲ್ಲ.
ಸಮಾಧಿ ಅವಸ್ಥೆಯಲ್ಲಿ, ತುರ್ಯಾವಸ್ಥೆಯಲ್ಲಿ ದೇಹ ಇರೋದಿಲ್ಲ, ದೇಹ ಭಾವವನ್ನು ಮರೆತಿರ್ತಾನೆ. ಸಮಾಧಿ ಅಭ್ಯಾಸದಿಂದ ದೇಹ ಭಾವ ನಷ್ಟವಾಗುವುದು. ವರ ಯೋಗಿಯು ಅಖಿಳ ಭಾವ ರಹಿತನಾಗಿರುವನು, ತನ್ನ ನಿಜಾನಂದದೊಳು ತಾನಿರುವನು. ದೇಹವು ಸಂಕಲ್ಪ ಮಾತ್ರವಾಗಿದೆ. ನೀನು ಯಾವ ಕಲ್ಪನೆಗಳಿಲ್ಲದ ಕೇವಲ ಅರಿವು ಆಗಿರುವಿ. ದೇಹ ನಾನೆಂಬ ಜಡಬುದ್ಧಿ ನಾಶ ಮಾಡಲಿಕ್ಕೆ ಬಹಳ ಪ್ರಕಾರವಾಗಿ ಯೋಗಾಂಗಗಳನ್ನು ಹೇಳಿದ್ದಾರೆ. ಗೋನೆ, ನಿನಗೀಗ ಯೋಗ ಪದ್ಧತಿ ಕಲಿಸುವ ಕಾರಣವಿಲ್ಲ. ನೀನು ಕೇವಲ ಗುರುವಾಕ್ಯ ನಂಬಿದರೆ ಸಾಕು, ಸಕಲ ಯೋಗಗಳ ಫಲ ಸಿದ್ಧಿಸುವುದು. ಅರಿವು ನೀನೆಂಬುದೇ ಗುರು ಮಹಾವಾಕ್ಯವು. ಅರಿವು ಹುಟ್ಟುವುದಲ್ಲ ಮತ್ತು ಶುದ್ಧ ಅರಿವಿನೋ ಇನ್ನೊಂದು ಹುಟ್ಟುವುದಿಲ್ಲ. ಹುಟ್ಟುವುದೆಲ್ಲ ಸಂಕಲ್ಪದ ಒಡಲಲ್ಲಿ, ಅಂದರೆ ಮನದಲ್ಲಿ. ನಿತ್ಯ ನಿರ್ವಿಕಲ್ಪವಾದ ಅರಿವು ಚೇತನ ನೀನಿರುವಿ ಎಂಬ ಗುರುವಾಕ್ಯವನ್ನು ಬಾಳಿದರೆ ನಿನಗಾವ ಧ್ಯಾನಾದಿ ಯೋಗಗಳು ಅವಶ್ಯವಿಲ್ಲ. ಕಾಣುವ ದೃಶ್ಯ ಪ್ರಪಂಚವೆಲ್ಲ ನಿನ್ನ ಕಾಂತಿ ಎಂದು ತಿಳಿ. ದೃಕ್ರೂಪನಾದ ನಿನಗೆ ದೇಹಾದಿ ಜಡದೃಶ್ಯಗಳ ಸಂಘವೆನಿತಿಲ್ಲ ಎಂದು ನಿನ್ನೊಳಗೆ ನಿಶ್ಚಯಿಸು. ಈಗ ಕರ್ಮ ಉಪಾಸನೆಗಳ ಅಂಗ ದೊರೆತು ಜ್ಞಾನನಿಷ್ಠೆಯಲ್ಲಿ ಇರುವಂಥದ್ದು. ಮಂತ್ರ, ತಂತ್ರ, ಯಂತ್ರ, ನ್ಯಾಸ, ದೇವತೆಯ ಪೂಜೆ, ಉಪಾಸನೆ, ನಿಯಮಾದಿಗಳ ಸ್ನಾನ, ಆಚಾರ, ಸ್ತೋತ್ರ, ಪ್ರದಕ್ಷಿಣೆ, ಸಹಸ್ರನಾಮ ಜಪ, ಆಸನ, ತರ್ಪಣ, ಹೋಮಗಳ ಸ್ಥೂಲ ಸೂಕ್ಷ್ಮ ದೇಹದ ಧರ್ಮಗಳು. ದೇಹ ನೀನಲ್ಲದಿರುವುದರಿಂದ ಇವುಗಳ ನಿಷ್ಠೆ ಬೇಡ. ನೀನು ಈ ದೇಹವೇ ನೀನಲ್ಲ ಅಂದ ಮೇಲೆ ಇವುಗಳ ನಿಷ್ಠೆ ಬೇಡ. ನಿನ್ನಲ್ಲಿ ಜ್ಞಾನ ನಿಷ್ಠೆ ಹೊಂದಿದೆ, ನಿನ್ನಲ್ಲಿ ಜ್ಞಾನವೆಂಬ ನಿಷ್ಠೆ ಹೊಂದಿದೆ, ಇರಲಿ, ಅಷ್ಟು ಸಾಕು. ನೀನಲ್ಲ, ನಿನಗಿಲ್ಲದ ಲಿಂಗ ದೇಹದ ಸಂಘದಿಂದ ನೀನು ಅದೇಕೆ ಭಂಗ ಪಡುವೆ? ಇದು ನಿನಗೆ ಅಂದವಲ್ಲ. ಉದಾಹರಣೆ, ಗಂಗಳದಲ್ಲಿ ಅದರ ಪ್ಲೇಟ್ನಲ್ಲಿ ಹಾಕಿದ ನೀರು ಅಲ್ಲಾಡಿದರೆ ಅದರಲ್ಲಿ ಮೂಡಿದ ಸೂರ್ಯ ಪ್ರತಿಬಿಂಬವು ಚಲಿಸಬಹುದು, ಆದರೆ ನಿಜವಾದ ಸೂರ್ಯಬಿಂಬ ಚಲಿಸದು. ಗಂಗಳದಲ್ಲಿ ನೀರು ಹಾಕಿ ಹಿಂಗೆ ಅಲ್ಲಾಡಿಸಿದ್ರೆ ಸೂರ್ಯಬಿಂಬ ಹಿಂಗೆ ಚಲಿಸಿದಂಗೆ ಕಾಣುತ್ತೆ, ಆದರೆ ನಿಜವಾಗಿಯೂ ಸೂರ್ಯ ಅಚಲವಾಗಿರ್ತಾನೆ, ಅವನು ಚಲಿಸ್ತಿರೋದಿಲ್ಲ. ಹಾಗೆ ಅದರಂತೆ ದೇಹದ ಸಂಘಭ್ರಾಂತಿಯಿಂದ ನಿನ್ನಲ್ಲಿ ಜರೆ, ಮರಣ, ಶೋಕಾದಿಗಳು ತೋರುವವು, ಆದರೆ ನೀನು ಅಚಲನು. ಅದೇ ರೀತಿ ನಿನ್ನ ದೇಹದಲ್ಲಿ, ನಿನ್ನ ಇದರ ದೇಹದಲ್ಲಿಯೂ ಕೂಡ ಆ ಹುಟ್ಟು ಸಾವು ಇದೆಲ್ಲ ಕಾಣುತ್ತೆ, ಆದರೆ ಈ ಹುಟ್ಟು ಸಾವು ನೀನಲ್ಲ, ನೀನು ಅಚಲನಾಗಿದ್ದೀಯಾ, ಇದನ್ನು ತಿಳ್ಕೋ. ಆಮೇಲೆ ಕೊಡದಲ್ಲಿರುವ ಬಯಲು ಕೊಡಕ್ಕೆ ಹತ್ತಿರುವುದಿಲ್ಲ ಮತ್ತು ಕೊಡದ ಸಂಗಡ ತಿರುಗಾಡುವುದಿಲ್ಲ. ಅದೇ ರೀತಿ ಪಾಪ ಪುಣ್ಯಗಳ ಫಲದಿಂದ ಲಿಂಗ ದೇಹವು ಇಹ ಪರಲೋಕಕ್ಕೆ ಚಲಿಸಿದಂತೆ ಕಂಡರು ಆ ದೇಹಕ್ಕೆ ಇಂಬುಗೊಟ್ಟು ನೀನು ಮಾತ್ರ ಅಚಲನು ಅಲಿಪ್ತನು ಇರುವಿ. ಲಿಂಗ ದೇಹಕ್ಕೆ ನೀನು ಸಾಕ್ಷಿ ಎಂದು ನಿನ್ನೊಳಗೆ ಅರಿತುಕೋ. ಇದೇ ಜ್ಞಾನ ನಿಷ್ಠೆ. ನಿನ್ನಲ್ಲಿ ತೋರುವ ಪ್ರಪಂಚವು ದೀರ್ಘವಾದ ಸ್ವಪ್ನದ.